ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರ? ನಮ್ಮದೇ ನಾನು ಕೂಡ ಆರಾಮದೀನಿ. ಬರ್ರಿ, ನಾವು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡಿರಿ ಫ್ರೆಂಡ್ಸ. ಈಗ ನಮ್ಮ ಮನೆಯಾಗ ತಾಲಿಪಟ್ಟಿ ಮಾಡ್ಬೇಕು ಅನ್ಕೊಂಡಿರಿ. ಸಂಕ್ರಮಣ ಸ್ಪೆಷಲ್ ತಾಲಿಪಟ್ಟಿ ಮಾಡ್ಬೇಕು ಅನ್ಕೊಂಡಿ ನೋಡಿರಿ ಫ್ರೆಂಡ್ಸ. ನೋಡಿರಿ, ಈ ಥರ ಆಗ್ಯಾವ ನಮ್ಮ ತಾಲಿಪಟ್ಟಿ, ಎಷ್ಟು ಚೆನ್ನಾಗಾಗ್ಯಾವ. ಅದನ್ನು ಫುಲ್ ದಪ್ಪಂಗೆ ಲಟ್ಟಿಸ್ಕೊಂಡು ಕಟ್ ಮಾಡಿ ರೌಂಡ್ ಶೇಪ್ ಒಳಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿನಿ ನೋಡಿರಿ ಫ್ರೆಂಡ್ಸ. ಇಲ್ಲಿ ಎಣ್ಣೆ ಕಾಯಕಿಟ್ಟೀನಿ. ಇಲ್ಲಿ ಎಣ್ಣೆ ಕಾದಂತ್ರ ಈ ಒಂದೊಂದು ಒಂದೊಂದು ಬಿಡ್ಬೇಕಂದು ಬಿಡಾತೀನಿ. ಎಣ್ಣೆ ಕಾದೈತ್ರಿಪ್ಪ, ಎಣ್ಣೆ ಕಾದ ಬಿಡಾತೀನಿ ನೋಡಿರಿ. ಎಲ್ಲರೂ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರು ಅವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಂಗೆ ಒಂದು ಲೈಕ್ ಕೊಟ್ಟು ನೋಡಿರಿ. ಯಾರ ಮನೆಗೆಲ್ಲ ತಾಲಿಪಟ್ಟಿ ಮಾಡ್ಕೊಂಡು ತಿಂತೀರಂತ, ಸಂಕ್ರಮಣ ಸ್ಪೆಷಲ್ ಏನು ಮಾಡ್ಕೊಂಡು ತಿಂದಿರಿ ಅಂತ ಹೇಳ್ಬಿಟ್ಟು ನಂಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ನೋಡಿರಿ ಯಾವ ರೀತಿ ಉಬ್ಬಾಕ್ತೇವೆ ಅಂತೇಳಿ, ಎಷ್ಟು ಚಂದ ಉಬ್ಬಾತದ ನೋಡಿರಿ ಫ್ರೆಂಡ್ಸ್. ಸ್ವಲ್ಪ ಎಣ್ಣೆನೂ ಕಾದಿತ್ರಿ ಕಡಕಾಗಿ ಹಂಗಾಗಿ ನೋಡಿರಿ ಎಷ್ಟು ಮಸ್ತ್ ಉಬ್ಬಾತೇವು. ಸ್ವಲ್ಪ ದಿಪ್ಪಗೆ ಸ್ವಲ್ಪ ಇದು ಮಾಡಿ ಲಟ್ಟಿಸ್ಕೊಂಡ್ರೆ ಅಂದ್ರೆ ಚೆನ್ನಾಗಿ ಉಬ್ತಾವ್ರಿ ಫ್ರೆಂಡ್ಸ್ ಇವ. ನಮ್ಮ ಮನೆಯವರು ಮಾಡಿಕೊಡು, ನಾನು ಭಾಳ ದಿನ ಆತು ಮಾಡ್ತೀನಿ ಅಂದರು. ಹಾಗಾಗಿ ಅವರು ಮನ್ಯಾಗಿದ್ರಲ್ರಿ, ಸೊ ಮಾಡಿಕೊಟ್ಟಾಯ್ತು ಬಿಡು ಅಂತ ಹೇಳ್ಬಿಟ್ಟು ಅವ್ರಿಗೂ ನಾನು ಮಾಡಿಕೊಡತ್ತಿದ್ನಿ. ಬರ್ರಿ ಫ್ರೆಂಡ್ಸ್, ಈಗ ನಾ ಹೂ ಕಟ್ಬೇಕನ್ನತ್ತೇನೆ ರೀ. ಸಾಯಂಕಾಲ ನಮ್ಮ ಮನೆಯವ್ರ ಬರ್ತಡೇ ಐತಲ್ರಿ, ಸೊ ಹಂಗಾಗಿ ಇಷ್ಟು ಹೂ ಆಗ್ಯಾವು ನಮ್ಮ ತೋಟದಾಗ ಕಟ್ಬೇಕು ಅನ್ಕೊಂಡನ್ರಿ. ನಾನು ಹೂವನ್ನ ಭಾಳ ದಿನ ಆತು ಹಾಕೊಂಡಿದ್ರಿಕಿಲ್ಲ, ಇಷ್ಟೆಲ್ಲ ಹೂ ಆಗ್ಯಾವ ನೋಡ್ರಿ. ಕಟ್ಕೊಂಡು ಬರ್ರಿ ಫ್ರೆಂಡ್ಸ. ಒಂದೆರಡು ತಾಲಿಪಟ್ಟಿನೂ ತೊಗೋಬೇಕು ತಿನ್ಬೇಕಂತ ಟೇಸ್ಟ್ ನೋಡಕ್ಕಂತ ಇಟ್ಕೊಂಡೀನಿ. ನನ್ನ ಮಗನೂ ನನಗೂ ಒಂದು ನನಗೂ ಒಂದು ಅಂದ, ಅವ್ನಿಗೊಂದು ಕೊಟ್ಟೆ. ಅದೊಂದು ಹೆಂಗಾಗೈತೆ ನೋಡ್ರಿ, ಚಂದ್ರಮ್ಮ ಶೇಪ್ ಆಗೈತಿ, ಇದೊಂದು ರೌಂಡ್ ಶೇಪ್ ಆಗೈತೆ ರೀ ಫ್ರೆಂಡ್ಸ. ಬರ್ರಿ, ಯಾರಿಗೆಲ್ಲ ತಾಲಿಪಟ್ಟಿ ಬೇಕು ನಮ್ಮ ಮನೆಗೆ ತಿನ್ನಕ್ಕೆ ಬರ್ರಿಪ್ಪ. ತಾಲಿಪಟ್ಟಿ ಯಾರಿಗೆಲ್ಲ ಇಷ್ಟ, ಯಾರೆಲ್ಲ ಮಾಡ್ತೀರಿ, ಯಾರ ಕಡೆ ಮಾಡ್ತೀರಿ ಅಂತೇಳಿ ತಿನ್ನಕ್ಕೆ.
ಸೂಪರಪ್ಪ. ವಾ ಬಾರಿಪ್ಪ, ಈ ಕಡೆ ನೋಡು ಪಾಪ, ಬಾ. ದಣಪ್ಸಗಿ ದಣಪ್ಸಗಿ. ಪಾಪ ಹಾಯ್ ಮಾಡ. ಹಾಯ್ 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 ಅಪ್ಪ, ಹಾಯ್ ಹಾಯ್ ಹಾಯ್. ಕೇಳ, ಅಲ್ಲೇ ಫೋನ್ ಹಚ್ಚಿದ್ಲ ಮತ್ತೆ ಆಗ ಕೇಳ ಹೇಳ್ಬೇಕಲ್ಲ, ರೊಕ್ಕ ಕೊಟ್ರಿಕಿಲ್ಲ.
ನೋಡಿರಿ, ನಾ ಈ ಥರ ರೆಡಿಯಾಗಿನ ಬರ್ತಡೇ ಪಾರ್ಟಿಗೆ. ನಂದು ಅಂತೂ ಇಂತೂ ಬರ್ತಡೇ ಪಾರ್ಟಿ. ನಮ್ಮ ಮನೆಯವ್ರಿಗೆ ವಿಶ್ ಮಾಡಿರಿ, ವಿಶ್ ಮಾಡಿರಿ ಫ್ರೆಂಡ್ಸ್.
ಹಾ, ದೋಸ್ತಿದ್ದಲ್ವಾ.